Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಅಕ್ಕನ ಮನೆ. ಶ್ರಾವಣ ಶನಿವಾರ ಹಾಗೆ ವರಮಹಾಲಕ್ಷ್ಮಿ ಹಬ್ಬಗಳ ಕಂಟಿನ್ಯೂಟಿ ವ್ಲಾಗ್ ಅಂತ ಹೇಳ್ಬೋದು. ಶ್ರಾವಣ ಶನಿವಾರದಲ್ಲಿ ಈ ಥರ ನೀವು ನೋಡಿರ್ಬೋದು, ದಾಸಪ್ಪ ಅವರು ದಾಸಪ್ಪ ಮನೆ ಚಿಕ್ಕ ಮಕ್ಕಳಿದ್ರೂ ಸಹ ಅಷ್ಟೇ ಈ ಥರ ಭಿಕ್ಷಾಟನೆಗೆ ಬರ್ತಾರೆ. ಭಿಕ್ಷಾಟನೆಯನ್ನು ಮಾಡೋದ್ರಿಂದ ಮನೆಗೆ ಶ್ರೇಯಸ್ಸು ಹಾಗೆ ನಮಗೂ ಶ್ರೇಯಸ್ಸು. ಆ ಭಿಕ್ಷಾಟನೆಯಲ್ಲಿ ಬಂದಿರೋ ಹಕ್ಕಿಗಳನ್ನು ನಾವು ಪ್ರಸಾದ ಆ ಥರ ಮಾಡಿ ದೇವ್ರಿಗೆ ಎಡೆ ಇಟ್ಬಿಟ್ಟು ಅಕ್ಕಪಕ್ಕದಲ್ಲಿರೋರಿಗೆ ಅದನ್ನು ಪ್ರಸಾದವಾಗಿ ಕೊಡ್ತೀವಿ. ನಮ್ಮ ಅಪ್ಪಿನೂ ಸಹ ಅಷ್ಟೇ ಈ ಥರ ಭಿಕ್ಷಾಟನೆ ಎಲ್ಲ ಮಾಡೋದಕ್ಕೆ ಹೋಗಿದ್ದ. ಹಾಗೆ ಅಕ್ಕನ ಮನೆ ಪಕ್ಕದಲ್ಲೇ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇರೋದ್ರಿಂದ, ಅದು ಅಲ್ಲದೆ ಶ್ರಾವಣ ಅಲ್ವಾ, ಸೊ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಹೋಗ್ಬಿಟ್ಟು ಬಂದು ಅಲಂಕಾರ ನೋಡ್ತಿರ್ಬೋದು. ಎಸ್ಪೆಷಲಿ ಆ ಕಿರೀಟ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ವೆಂಕಟೇಶ್ವರ ಸ್ವಾಮಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಅಕ್ಕನ ಮನೆಯಲ್ಲಿ ಶ್ರಾವಣದಲ್ಲೇ ಕಾಲಭೈರವೇಶ್ವರ ಸ್ವಾಮಿ ಹಾಗೆ ವೆಂಕಟರಮಣ ಸ್ವಾಮಿ ಎರಡೂ ಸಹ ಪೂಜೆ ಮಾಡಿಸ್ತಾರೆ. ಕಾಲಭೈರವೇಶ್ವರ ಅವ್ರ ಮನೆ ದೇವರಾಗಿರೋದ್ರಿಂದ ಹೇಗಿದ್ರು ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡಿಸ್ತಾರಲ್ವ, ಹಾಗೆಯೇ ಕಾಲಭೈರವನ್ನು ಪೂಜೆ ಮಾಡಿ ಪೂಜೆನ ಮಾಡಿಸ್ತಾರೆ ಆ ಶ್ರಾವಣ ಟೈಮಲ್ಲಿ. ವೆಂಕಟೇಶ್ವರ ದಾಸಪ್ಪ ಆಲೆ ಬಂದು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನೆಕ್ಸ್ಟು ಸ್ವಲ್ಪ ಲೇಟಾಗಿ ಕಾಲಭೈರವೇಶ್ವರ ದೇವ್ರ ಗುಡ್ಡ ಅನ್ಸುತ್ತೆ ಅವರು ಅವರು ಬಂದು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ತಿರ್ಬೋದು ಕಾಲಭೈರವೇಶ್ವರ ವಿಗ್ರಹ ಅಂತೂ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಒಂದು ತುಂಬ ಭಾರವಾಗಿದೆ. ನಾನಿದೇ ಫಸ್ಟ್ ಟೈಮು ಕಾಲಭೈರವೇಶ್ವರನ ವಿಗ್ರಹ ನೋಡ್ತಾ ಇದ್ದಿದ್ದು. ಏಕೆಂದರೆ ವೆಂಕಟೇಶ್ವರ ಸ್ವಾಮಿ ಒಂದು ವಿಗ್ರಹಗಳೆಲ್ಲ ನಮ್ಮ ಮನೆಯಲ್ಲೂ ಇತ್ತು. ನಮ್ಮ ತಾತ ನಮ್ಮ ಮಾಮ ಎಲ್ಲ ಪೂಜೆ ಮಾಡೋಕೆ ಹೋಗೋರೆಲ್ಲ, ಅದರಿಂದ ನೋಡ್ತಿದ್ದು. ಸೊ ಎಲ್ಲ ದೇವರಿಗೆ ಹೂವು ಎಲ್ಲ ಹಾಕಿ ಎಡೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಮತ್ತು ನಮಗೆ ದಾಸಪ್ಪ ಅಂದರೆ ನಾಮ ಅಂತ, ಸೊ ದಾಸಪ್ಪನೂ ಅಷ್ಟೇ, ಹಾಗೆ ಕಾಲಭೈರವೇಶ್ವರ ದೇವ್ರ ಗುಡ್ಡನೂ ಅಷ್ಟೇ, ನಾಮ ಎಲ್ಲರಿಗೂ ನಾಮ ಎಲ್ಲ ಇಟ್ಟು ಇಲ್ಲಿ ಎಡೆಗೆ ನಾವು ನಾನ್ ವೆಜ್ಜನ್ನೇ ಮಾಡುವಂಥದ್ದು. ಅಂದರೆ ಶ್ರಾವಣದಲ್ಲಿ ವೆಜ್ ಮಾಡೋರು ಇದ್ದಾರೆ. ನಾವು ಯಾವಾಗಲೂ ಶ್ರಾವಣಕ್ಕೆ ನಾನ್ ವೆಜ್, ನಮ್ಮ ಮನೆಗಳಲ್ಲಿ ನಾನ್ ವೆಜ್ಜೇ ಜಾಸ್ತಿ, ವೆಜ್ಜು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಅಕ್ಕನ ಮನೇಲಿ ಮುದ್ದೆ, ಅನ್ನ, ಸಾಂಬಾರು, ಹಾಗೆ ಚಿಕನ್ ಗ್ರೇವಿ, ಕಾಳುಗೊಜ್ಜೇನೋ ಮಾಡಿದ್ದು, ಅಷ್ಟೇ ಮಾಡಿಸಿದ್ದು. ದೇವರಿಗೆ ಇಲ್ಲಿ ಎಲ್ಲ ಪೂ ಅಲ್ಲ ಇದನ್ನೆಲ್ಲ ಎಡೆ ಎಲ್ಲ ಇಟ್ಬಿಟ್ಟು ಇಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಪೂಜೆ ಎಲ್ಲ ಆಯಿತು. ಅಂದರೆ ನಿಮಗೆ ಗೊತ್ತು, ಶ್ರಾವಣದಲ್ಲಿ ಸ್ವಲ್ಪ ದಾಸಪ್ಪ ದೇವ್ರಿಗೆ ಡಿಮ್ಯಾಂಡ್ ಇರುತ್ತೆ. ಏಕೆಂದರೆ ಪ್ರತಿ ಎಷ್ಟೋ ಮನೆಗಳಲ್ಲಿ ಪೂಜೆ ಮಾಡಿಸ್ಬೇಕಾಗುತ್ತೆ. ವೆಂಕಟೇಶ್ವರ ಸ್ವಾಮಿ ಒಕ್ಲು ಅನ್ನೋದಕ್ಕಿಂತ ಶ್ರಾವಣ ಪ್ರ ಆಲ್ಮೋಸ್ಟ್ ಸುಮಾರು ಜನ ಮಾಡೇ ಮಾಡ್ತಾರೆ. ಅದರಿಂದ ದಾಸಪ್ಪ ಅವ್ರು ಬೇಗ ಹೊರಟರು. ಆಮೇಲೆ ದೇವ್ರ ಕೂಡ ಸ್ವಲ್ಪ ಹೊತ್ತು ಇದ್ದು ಪೂಜೆ ಎಲ್ಲ ಇದು ಮತ್ತು ಏನೋ ಊಟ ಎಲ್ಲ ಮಾಡಿಕೊಂಡು ಅವರು ಹೊರಟರು. ನೀವು ನೋಡ್ತಿರ್ಬೋದು ಕಾಲಭೈರವೇಶ್ವರ ವಿಗ್ರಹ ತುಂಬಾ ಚೆನ್ನಾಗಿದೆ. ನಾನು ಹೇಳಿದಾಗೆ ಇದೇ ಫಸ್ಟ್ ಟೈಮು ನಾನು ಈ ಥರ ಕಾಲಭೈರವೇಶ್ವರ ವಿಗ್ರಹನ ನೋಡ್ತಾ ಇರುವಂಥದ್ದು. ಚೆನ್ನಾಗಿದೆ. ಕಾಲಭೈರವೇಶ್ವರ ವಿಗ್ರಹನ ಯಾರೋ ರೇರಾಗಿ ಮಾಡಿಸ್ತಾರೆ ಈ ಥರ ಪೂಜೆಗಳಲ್ಲಿ, ಬಟ್ ಇವ್ರು ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಅದು ವೆಯ್ಟು ಅಷ್ಟೇ ತುಂಬಾ ಇತ್ತು. ಕಾಲಭೈರವೇಶ್ವರ ಸ್ವಾಮಿ ಅವರೂ ಸಹ ಅಷ್ಟೇ ಪೂಜೆ ಅದನ್ನೆಲ್ಲ ಎತ್ಕೊಂಡು ಹೊರಟರು. ನಾವು ಸಹ ಎಲ್ಲರೂ ಊಟ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಊಟ ಎಲ್ಲ. ಇದು ಹಬ್ಬದ ದಿನ ನಮ್ಮ ಜಯರಾಜ್ ಅವರ ಓನರ್ ಮನೇಲಿ ದೇವರ ಅಲಂಕಾರ ನೀವು ನೋಡ್ತಾ ಇರ್ಬೋದು. ತುಂಬ ಸಿಂಪಲ್ಲಾಗಿ ಮಾಡ್ತಾರೆ. ಪ್ರತಿ ವರ್ಷವೂ ಇದೇ ಥರ ಇರುತ್ತೆ ಅವ್ರ ಮನೇಲಿ. ವರಮಹಾಲಕ್ಷ್ಮಿ ಹಬ್ಬದ ಒಂದು ಅಲಂಕಾರ ಆಗಿರ್ಬೋದು, ಪೂಜೆ ತುಂಬ ಸಿಂಪಲ್ ಹಾಗೆ ತುಂಬ ನೀಟಾಗಿರುತ್ತೆ. ಇದು ನಮ್ಮ ಅಕ್ಕನ ಮನೆ ವರಮಹಾಲಕ್ಷ್ಮಿ ಹಬ್ಬ ಒಂದು ವ್ಲಾಗು. ಅಕ್ಕ ಅಲ್ಲ ವರಮಹಾಲಕ್ಷ್ಮಿ ಹಬ್ಬನ ಕೊನೆ ವಾರ ಮಾಡ್ತು, ಕೊನೆ ಶುಕ್ರವಾರ ಮಾಡಿದ್ದು. ನಾವು ಗುರುವಾರನೇ ಹೋಗಬೇಕಿತ್ತು, ಬಟ್ ನಾವು ಶುಕ್ರವಾರ ಹೋದ್ ಲೇಟಾಗಿ ಹೋದ್ವು. ಅದರಿಂದ ಆಲ್ರೆಡಿ ಎಲ್ಲ ಪೂ ಅಲಂಕಾರ ಪೂಜೆಗೆಲ್ಲ ರೆಡಿ ಮಾಡಿದ್ದಾರೆ. ನಮ್ಮ ಪುಟ್ಟಿ ತುಂಬ ಚೆನ್ನಾಗಿ ಸೀರೆ ಎಲ್ಲ ಉಡಿಸಿ ಎಲ್ಲ ರೆಡಿ ಮಾಡಿದ್ಲು. ಅಕ್ಕನ ಮನೇಲಿ ನೀವು ಕಳಸ ನೋಡ್ತಿದ್ದೀರಲ್ಲ, ಅದು ಕಾಳ್ವಾಳಮ್ಮ. ಹಾಗೆ ಇನ್ನೊಂದು ಮುಖವಾಡ ಇಟ್ಟಿರುವಂಥದ್ದು ಹುಚ್ಚಮ್ಮ ಅವ್ರ ಮನೆ ದೇವರು, ಅದನ್ನು ಸಹ ಆವಾಗಲೇ ಪೂಜೆ ಮಾಡ್ತಾರೆ. ಅಂದರೆ ವರಮಹಾಲಕ್ಷ್ಮಿ ದಿನವೇ ಅವ್ರು ಅದನ್ನು ಇಟ್ಬಿಟ್ಟು ಪೂಜೆ ಮಾಡುವಂಥದ್ದು. ದೇವಿಗೆ ಅಲಂಕಾರನೂ ಅಷ್ಟೇ, ಹೂವನೂ ಅಷ್ಟೇ, ತುಂಬ ಯಥೇಚ್ಛವಾಗಿ ಹೂವನ್ನ ಹಾಕಿ ಇದು ಮಾ ಒಬ್ಬೊಬ್ಬರು ತುಂಬ ಯಥೇಚ್ಛವಾಗಿ ಹೂವು ಹಾಕ್ತಾರೆ. ಬಟ್ ಅಲ್ಲಿ ದೇವರೇ ಕಾಣೋದಿಲ್ಲ, ಬರೀ ಹೂವನೇ ಕಾಣಿಸ್ತಿರುತ್ತೆ. ಬಟ್ ಇಲ್ಲಂತೂ ಹೂವು ತುಂಬ ಸಿಂಪಲ್ಲಾಗಿತ್ತು, ಆದರೆ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಲಕ್ಷ್ಮಿ. ಅಲಂಕಾರನೂ ಅಷ್ಟೇ ತುಂಬ ಸಿಂಪಲ್ ಆಗಿದ್ರೂ ತುಂಬ ಗ್ರ್ಯಾಂಡಾಗೆ ಕಾಣಿಸ್ತಿತ್ತು. ಅಕ್ಕನ ಮನೇಲಿ ಅಕ್ಕ ಯಾವತ್ತೂ ಅಷ್ಟೇ, ಅಂದರೆ ಅವರು ಕರೆದಿದ್ದು ಇದನ್ನೆಲ್ಲ ತಿಂಡಿಗಳನ್ನೆಲ್ಲ ಇಡೋದಿಲ್ಲ, ಬರೀ ಹಣ್ಣುಗಳನ್ನು ಅಷ್ಟನ್ನೇ ಇಡೋ ಅಂಥದ್ದಂತೆ. ನನಗೆ ಗೊತ್ತಿರೋ ಮಟ್ಟಿಗೆ ಅಕ್ಕ ಚಿಕ್ಕ ಮನೇಲಿದ್ದಾಗ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ನಾನು ಹೋಗಿದ್ದು ನೆನಪು. ನಾನು ಇಷ್ಟು ವರ್ಷ ಆದಾಗಿಂದ ಅಕ್ಕನ ಮನೆಗೆ ಹೋಗೇ ಇರಲಿಲ್ಲ, ಇದೇ ಫಸ್ಟ್ ಟೈಮು ನಾವು ಅಕ್ಕನ ಮನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ದು. ನೀವು ನೋಡ್ತಿರ್ಬೋದು ಆಚೆ ಬಾಗ್ಲತ್ರ, ಅಂದರೆ ಅಕ್ಕನ ಮನೆ ಬಾಗ್ಲತ್ರ ಅಷ್ಟೊಂದು ದೊಡ್ಡದಾಗಿ ಜಾಗ ಇಲ್ಲ, ಇಲ್ಲ ಅಂದರೆ ಇನ್ನೂ ಚೆನ್ನಾಗಿರೋದು ರಂಗೋಲಿ ಎಲ್ಲ. ಸೊ ನೋಡ್ತಿರ್ಬೋದು ರಂಗೋಲಿ ಎಲ್ಲ ಬಿಟ್ಟು ಸಿಂಪಲಾಗೆಲ್ಲ ರಂಗೋಲಿ ಎಲ್ಲ ಬಿಟ್ಟು ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ಥರ ಇತ್ತು, ನೋಡ್ತಿರ್ಬೋದು.
ಲಕ್ಷ್ಮೀ ನಾಕು ಅಂದ್ರೆ ಪಾಗಲ್ ನಾಕ್ತಿಯಲ್ಲ ಮಮ್ಮ.
ನಾವು ಬೆಳಿಗ್ಗೆ ಏನೂ ರೆಡಿಯಾಗಿರಲಿಲ್ಲ, ಯಾಕೆ ಅಂದರೆ ಅಕ್ಕನ ಮನೆ ಪ್ರತಿ ವರ್ಷವೂ ಅಷ್ಟೇ ಕ್ಯಾಟ್ರಿಂಗ್ ಹೇಳೋರಂತೆ. ಇದೇ ಫಸ್ಟ್ ಟೈಮು ಮನೇಲೇ ಎಲ್ಲ ಅಡುಗೆ ಮಾಡೋಣ ಅಂತ ಒಂದು ನೂರೈವತ್ತು ಜನಕ್ಕೆ ಅಡುಗೆ ಮಾಡಬೇಕಿತ್ತು. ಅದರಿಂದ ನಾವೆಲ್ಲ ಬೆಳಿಗ್ಗೆನೇ ರೆಡಿ ಆಗೋದು ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾವು ಊರಿಂದ ಹೋಗಿದ್ನಲ್ಲ ಹಾಗೆ ಕಟ್ಬಿಟ್ಟು ನಮಸ್ಕಾರ ಮಾಡ್ಕೋತಿದ್ದೆ. ನೋಡ್ತಿರ್ಬೋದು ಲೈಟಿಂಗ್ಸ್ ಎಲ್ಲ ಹಾಕಿದ್ಮೇಲೆ ಹಾಗೆ ದೀಪ ಎಲ್ಲ ಹಚ್ಚಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಅಕ್ಕ ತಿಂಡಿ ಎಲ್ಲ ಹೋಟೆಲೆಲ್ಲ ತರಿಸಿತ್ತು, ಎಲ್ಲ ತಿಂದ್ಕೊಂಡು ನೆಕ್ಸ್ಟು ಮ ಅಡುಗೆಗೆಲ್ಲ ರೆಡಿ ಮಾಡಿಸ್ಕೊ ರೆಡಿ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲೂ ಸಹ ಟೆರೆಸ್ ಮೇಲೆ ಹೋದೋ. ಅಕ್ಕನ ಟೆರೆಸ್ ಮೇಲೆ ಸ್ವಲ್ಪ ಜಾಗ ಇರೋದ್ರಿಂದ ನಮ್ಮ ಅಕ್ಕನ ಮನೆ ಏನೇ ಫಂಕ್ಷನ್ ನಡೆದ್ರೂ ಟೆರೆಸ್ ಮೇಲೆ ಅಡುಗೆ, ಹಾಗೆ ಟೆರೆಸ್ ಮೇಲೆ ಊಟ. ಸೊ ನಾನು ನಮ್ಮ ಸಹನ ಎಲ್ಲ ತರಕಾರಿ ಎಲ್ಲ ಬಿಡಿಸ್ತಾ ಇದ್ದೆ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ನಮ್ಮ ದೊಡ್ಡಮ್ಮ ಎಲ್ಲರೂ ಒಂಥರ ಫಂಕ್ಷನ್ ಅಂದ್ರೇ ಒಂಥರ ಖುಷಿ ನಮ್ಮ ಅಕ್ಕನ ಮನೆ. ಏಕೆಂದರೆ ಅದೆಷ್ಟು ಕೈಗಳು ಜೊತೆಗೂಡ್ಬಿಡುತ್ತೋ ಅಷ್ಟು ಅಷ್ಟಷ್ಟು ಬೇಗ ಕೆಲಸ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಒಂಥರ. ಅಲ್ಲೆಲ್ಲ ಕೆಲಸ ಮಾಡೋದಕ್ಕೂ ಅಷ್ಟೇ ಒಂಥರ ಎಲ್ಲರೂ ಇರ್ತೀವಲ್ವ, ಒಂಥರ ಖುಷಿ ಅನಿಸುತ್ತೆ ಅಲ್ಲಿನ ವಾತಾವರಣ. ಹಾಗೆ ಊಟಕ್ಕೆ ಪುಳಿಯೋಗರೆ, ಹೆಸರುಬೇಳೆ, ಕಾಳುಗೊಜ್ಜು, ಹಪ್ಪಳ, ಉಪ್ಪಿನಕಾಯಿ, ಮತ್ತು ಶಾವಿಗೆ ಪಾಯಸ, ಬಾತು, ಮೊಸರು ಬಜ್ಜಿ, ಅನ್ನ, ಸಾಂಬಾರು, ಸೊ ಇಷ್ಟು ಮಾಡಿತ್ತು. ಮಾ ಎಲ್ಲರೂ ಸೇರಿ ಮಾಡಿದ್ದಲ್ವ, ಸೊ ತುಂಬಾ ಚೆನ್ನಾಗಿತ್ತು ಊಟ ಅಂತೂ. ಒಂದಕ್ಕಿಂತ ಒಂದು ಸೂಪರಾಗಿದ್ದು.
ಈ ಪಾತ್ರೆ ಏನಕ್ಕೀಗ? ಏನಕ್ಕೆ? ಸ್ವಲ್ಪ ಎಲೆ ಅಡಿಕೆ ಬಾಳೆಹಣ್ಣು ತರ್ಬೇಕು. ಅವಳು ಕಾವ್ಯ ಬರ್ತಾಳೆ. ಇವಳಲ್ಲ.
ನೂರ ಐವತ್ತು, ನೂರಿಪ್ಪತ್ತು, ನೂರೈವತ್ತರ ಒಳಗಡೆ ಅಷ್ಟು ಜನ ಬಂದು ಊಟ ಎಲ್ಲ ಮಾಡೋದ್ರು. ಎಲ್ಲರೂ ಸಹ ಅಷ್ಟೇ ಊಟ ಎಲ್ಲ ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಸೊ ನಾವು ಸಹ ಎಲ್ಲ ಊಟ ಮಾಡ್ದೋ. ಊಟ ಮಾಡಿದ್ಮೇಲೆ ಅಕ್ಕ ಇಲ್ಲಿ ರಾತ್ರಿ ಮಲ್ಕೊಳ್ಳೋ ಟೈಮ್ಗೆ ದೇವ್ರಿಗೆ ಕೆಂಪಾರತಿ ಎಲ್ಲ ಮಾಡಿ ಹಾಗೆ ನಿಂಬೆಹಣ್ಣು ಎಲ್ಲ ನಿವುಳಿಸ್ಬಿಟ್ಟು ಎಲ್ಲ ಹೊಡಿತೈತೆ, ಪೂಜೆ ಮಾಡ್ತೈತೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಶ್ರಾವಣ ಶನಿವಾರ, ಕೊನೆ ಶ್ರಾವಣ ಶನಿವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಮೆರವಣಿಗೆ ಇತ್ತು. ಅಂದರೆ ಫುಲ್ಲು ಪ್ರಮುಖ ನಗರಗಳಲ್ಲಿ ಮೆರವಣಿಗೆ ಅಂತ ಅಲಂಕಾರ, ವೆಂಕಟರಮಣ ಸ್ವಾಮಿ ಅಲಂಕಾರ ಎಲ್ಲ ಮಾಡಿಸಿ ಇಲ್ಲಿ ಮೆರವಣಿಗೆ ಮಾಡೋದಕ್ಕೆ ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ.
ಇದು ಮೂರನೇ ದಿನ, ಅಂದರೆ ದೇವ್ರನ್ನ ಕದಲಿಸೋ ದಿನ. ಶುಕ್ರವಾರ, ಶನಿವಾರ, ಭಾನುವಾರ ಇಲ್ಲಿ ದೇವರನ್ನ ತೆಗಿಯೋದಕ್ಕೆ ಅಂದ್ಬಿಟ್ಟು ಅಕ್ಕ ಬೇಗನೆ ಸ್ನಾನ ಎಲ್ಲ ಮಾಡಿಕೊಂಡು ದೇವರಿಗೆ ಪೂಜೆ ಎಲ್ಲ ಮಾಡಿ, ಹಾಗೆ ದೇವ್ರ ಹತ್ರ ಇಟ್ಟಿರುವಂತಹ ಏನು ಹಣ್ಣುಗಳಿಂದ ಪ್ರ ಪ್ರಸಾದ ಎಲ್ಲ ಮಾಡಿಬಿಟ್ಟು, ಹಾಗೆ ಒಂದು ಐದು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಡೋದಕ್ಕೆ ಅಂದ್ಬಿಟ್ಟು ಇಲ್ಲಿ ಅಕ್ಕ ರೆಡಿ ಮಾಡ್ಕೋತೈತೆ. ಅಕ್ಕನ ಮನೆ ಶ್ರಾವಣ ಹಾಗೆ ಅಕ್ಕನ ಮನೆ ವರಮಹಾಲಕ್ಷ್ಮಿ ಹಬ್ಬ ಎರಡೂ ಸಹ ತುಂಬಾ ಚೆನ್ನಾಗಾಯಿತು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಖಂಡಿತ ಮರಿಬೇಡಿ. Thanks for watching. Bye.